ಜಯ ಭಾರತ ಜನನಿಯ ತನುಜಾತೆ, ಜಯ ಹೇ ಕರ್ನಾಟಕ ಮಾತೆ.
ಮಕ್ಕಳು ಮಾಡಿರೋ ತಪ್ಪಿಗೆ ನಾವು ಸಮಸ್ತ ಕನ್ನಡ ಜನತೆಗೆ ಕ್ಷಮೆ ಕೇಳ್ತೀವಿ. ನಮ್ಮ ಮಕ್ಳು ಏನೋ ಗೊತ್ತಿಲ್ದ ಗೊತ್ತು ಗೊತ್ತಿಲ್ದಿರ ಏನೋ ಮಾಡ್ಬಿಟ್ಟಿದ್ದಾರೆ. ನಾವು ಕನ್ನಡದವರೇ, ಕನ್ನಡ ದೊಡ್ಡ ಅಭಿಮಾನಿಗಳೇ ನಾವು. ಅಂತಾರಾಗಿಟ್ಕೊಂಡು ನಮ್ಮ ಮಕ್ಳು ಹಿಂಗ್ ಮಾಡಿರೋದು ನಮಗೂ ತುಂಬಾ ಸಂಕಟ ಆಗಿದೆ, ತುಂಬಾ ದುಃಖನೂ ಆಗಿದೆ. ನಾವು ಅವ್ರಿಗೆ ಎಲ್ಲ ತರ ಬುದ್ಧಿ ಹೇಳಿದೀವಿ, ಮತ್ತೆ ಈ ತರ ಏನು ಆಗದೆ ಇರೋಂಗೆ ನೋಡ್ಕೋತೀವಿ. ದಯವಿಟ್ಟು ಎಲ್ಲರೂ ಕ್ಷಮಿಸ್ಬೇಕು.
ಅವ್ರ ತಂದೆ ಸಮಸ್ತ ಕನ್ನಡ ಸಮಸ್ತ ಕನ್ನಡ ಜನತೆಗೆ. ಸೊ ಇದು ಇವ್ರು ಮಾಡಿರೋದು ತಪ್ಪಾಗಿದೆ. ಇವತ್ತು ಇವತ್ತು ಬಂದು ಅವರು ಏನೋ ಅಲ್ಲಿ ಹೋಗಿ ಬಾಳೆಹಣ್ಣು ತಿನ್ನಿಸಿ ಏನೋ ಅವರು ಸೋಷಿಯಲ್ ಮೀಡಿಯಾದಲ್ಲಿ ಹಾಕೋದಕ್ಕೆ ಏನೋ ಮಾಡಿ ಮಾಡಿದ್ದಾರೆ, ಅದು ತುಂಬ ತಪ್ಪದು. ಸೊ ನಾವು ಹುಟ್ಟಿದಾಗಿಂದ ಇಲ್ಲೇ ಹುಟ್ಟಿರೋದು, ನಾವು ಕನ್ನಡದವರೇ, ಇಲ್ಲೇ ಹುಟ್ಟಿರೋದು. ನಾವು ವರ್ಷಕ್ಕೊಂದ್ಸಲ ರಾಜ್ಯೋತ್ಸವ ಬಂದಾಗ ಊರವ್ರಿಗೆಲ್ಲ ನಾವು ಸಿಹಿ ಹಂಚೋರು ನಾವು. ಸೊ ಈ ಥರ ಮಾಡಿರೋದು ನಮಗೆ ತುಂಬ ಬೇಜಾರಾಗಿದೆ. ಸೊ ಅದರಿಂದ ನಾವು ಕ್ಷಮೆ ಕೇಳ್ತಾ ಇದ್ದೀವಿ ಅವ್ರು.
ಕನ್ನಡಿಗರ ವಿಷಯ ನಿಮ್ಗಿನ್ನೂ ಗೊತ್ತಿಲ್ಲ. ಮೊದಲು ಬಿಟ್ಟು ಆಮೇಲೆ ಹೊಡಿತೀವಿ.